ಇಲ್ಲಿ ಸೇರಿದಂತ ಎಲ್ಲ ಬೀಡಿ ಕಾರ್ಮಿಕರೇ, ನಮ್ಮ ಪುತ್ತೂರು ತಾಲೂಕು ಬೀಡಿ ಸಂಘದ ಅಧ್ಯಕ್ಷರಾದ ಪಿ ಕೆ ಸತೀಶನ್ ವಕೀಲರು ಅವರೇ, ಅದೇ ರೀತಿಯಲ್ಲಿ ನಮ್ಮ ಸಿ I ಟಿನ ಜಿಲ್ಲಾ ಕಾರ್ಯದರ್ಶಿಗಳಾದಂತಹ ಈಶ್ವರಿ ಅವರೇ, ಆ, ಜಿಲ್ಲಾ ಸಮಿತಿ ಮೆಂಬರ್ ಆದಂತಹ ಜಯಶ್ರೀ ಅವರೇ, ಎಲ್ಲ ಸಹೋದರಿಯರೇ, ಸಹೋದರರೇ, ಮುಖ್ಯವಾಗಿ ನಮಗೆ ಲೆಕ್ಕ ಮಾಡಲಿಕ್ಕೆ ಗೊತ್ತು, ಲೆಕ್ಕ ಗೊತ್ತಿಲ್ಲ ಅಂತಾದ್ರೆ ನಾವು ಸೋಲುದೆ. ನಾನು ಇವತ್ತು ಏನು ಮಾತಾಡುದಿಲ್ಲ, ನಿಮ್ಮಲ್ಲಿ ಲೆಕ್ಕ ಕೇಳುವಷ್ಟೇ. ಒಂದು ಯಾವುದೇ ಕಾನೂನು ಇಲ್ಲದೆ ಈ ದೇಶ ನಡೆಯುವುದಿಲ್ಲ. ಪ್ರತಿಯೊಂದು ಕೂಡ ಕಾನೂನಲ್ಲೇ ನಡೆಯುವುದು. ಅದು ನಮ್ಮ ಸಂವಿಧಾನದ ಆಧಾರದಲ್ಲಿ ತಯಾರಾದಂತಹ ಕಾನೂನು ಪ್ರಕಾರ ನಾವು ಬದುಕುವುದು. ಈ ಸಂವಿಧಾನದಲ್ಲಿ ನಾವು ಬದುಕುವುದು. ಸಂವಿಧಾನ ಉಲ್ಲಂಘನೆ ಮಾಡಿದ್ರೆ, ಕಾನೂನು ಉಲ್ಲಂಘನೆ ಮಾಡಿದ್ರೆ ನೋಡಿ ಪೊಲೀಸರು ಇದ್ದಾರೆ, ತಗೊಂಡು ಹೋಗ್ತಾರೆ. ಯಾಕೆ? ಕಾನೂನು ಪರಿಪಾಲನೆಗಾಗಿ ಪೊಲೀಸ್ ಇಲಾಖೆ ಇರುವಂತದ್ದು. ಆ ಕಾನೂನು ಎಲ್ಲಾರು ನೀವು ಕಾನೂನು ತಪ್ಪಿದ್ರೆ ಕ್ರಮ ತಗೊಳ್ತಾರೆ. ಆದ್ರೆ ಇಲ್ಲಿ ಕಾನೂನು ತಪ್ಪಿದ್ರೆ ಅದಕ್ಕೆ ಇನ್ನೊಂದು ಇಲಾಖೆ ಉಂಟು. ಅದಕ್ಕೆ ಇಲಾಖೆ ಇದು ಕಾರ್ಮಿಕ ಇಲಾಖೆ. ಯಾರ ಇಲಾಖೆ? ನಿಮ್ಮ ಇಲಾಖೆ. ನಿಮ್ಮ ಇಲಾಖೆಯ ಮಂತ್ರಿ ಸಂತೋಷ್ ಲಾಡ್, ನಿಮ್ಮ ಇಲಾಖೆ ಮಂತ್ರಿ ಅದ್ರ ಮೊದಲು ಯಾರು? ಹೆಬ್ಬಾರ್ ಇದ್ರು, ಶಿವರಾಮ್ ಹೆಬ್ಬಾರ್. ಅವರಿಬ್ಬರ ಹೋರಾಟದಲ್ಲಿ ಈಗ ಆದಂತ ಕಥೆ ಇದು. ಒಂದು ನಾಲ್ಕು ಎರಡ್ ಸಾವಿರದ ಹದಿನೆಂಟಕ್ಕೆ ಸಿದ್ದರಾಮಯ್ಯ ಸರ್ಕಾರ ಇತ್ತವಾಗ ಮೊದಲು ಎರಡ್ ಸಾವಿರದ ಹದಿನೇಳರಲ್ಲಿ ನಿಮಗೊಂದು ಆದೇಶ ಮಾಡಿತ್ತು, ಪ್ರತಿ ಐದು ವರ್ಷಕ್ಕೊಮ್ಮೆ ಸಂಬಳ ಎಷ್ಟು ಕೊಡಬೇಕು ತೀರ್ಮಾನ ಮಾಡಬೇಕು, ಪ್ರತಿ ಐದು ವರ್ಷಕ್ಕೊಮ್ಮೆ. ಆ ವರ್ಷ ಯೂನಿಯನ್ ಆಗಿ ನಮ್ಮ ಪುತ್ತೂರು ತಾಲೂಕು ಬೀಡಿ ಕೆಲಸ ಸಂಘವೇ ಒಂದು ಪ್ರತಿನಿಧಿ ಪಿ ಕೆ ಸತೀಶ್ ಹೋಗ್ತಾ ಇದ್ರು. ಇನ್ನೊಂದು ಬಿ ಎಂ ಎಸ್ ಅವರು ಇದ್ದಾರೆ, ಎ ಟಿ ಸಿ ಇದ್ದಾರೆ, ಇಂಟಕ್ಕಿನವರಿದ್ದಾರೆ, ಬೇರೆ ಬೇರೆ ಯೂನಿಯನ್ಗಳ ಜನ ಇದ್ದಾರೆ ಅಲ್ಲಿ. ಅದೇ ರೀತಿಯಲ್ಲಿ ಮಾಲಕರು ಇರ್ತಾರೆ, ಭಾರತ್ ಬೀಡಿ, ಗಣೇಶ್ ಬೀಡಿ ಅವರೆಲ್ಲ ಇರ್ತಾರೆ, ಅಧಿಕಾರಿ ವರ್ಗಗಳು, ಕಾರ್ಮಿಕ ಅಧಿಕಾರಿಗಳು ಇರ್ತಾರೆ, ಕಾರ್ಮಿಕ ಸರ್ಕಾರದ ಸಚಿವಾಲಯದವರು ಸಹ ಇವರು ಇರ್ತಾರೆ. ಎಲ್ಲ ಚರ್ಚೆ ಮಾಡಿ ಒಂದು ಸಾವಿರ ಬೀಡಿಗೆ ಮಜೂರಿ ಎಷ್ಟು ಕೊಡಬೇಕು ತೀರ್ಮಾನ ಆಗಿದೆ. ಅವಾಗ ಎಷ್ಟಿತ್ತು ಗೊತ್ತಾ? ನೂರ ಎಪ್ಪತ್ತು ರೂಪಾಯಿ ಮಜೂರಿ ಇತ್ತು. ನೂರ ಎಪ್ಪತ್ತು ರೂಪಾಯಿ ಮಜೂರಿ ಇರುವಾಗ ವಿಪರೀತ ನಾವು ದಿನ ದಿನನಿತ್ಯ ಉಪಯೋಗ ಮಾಡುವಂತಹ ವಸ್ತುಗಳ ಬೆಲೆ ಏರಿಕೆ ಆಗ್ತಾ ಆಗ್ತಾ ನಮಗೆ ತಡಿಲಿಕ್ಕೆ ಆಗ್ತಾ ಇರಲಿಲ್ಲ. ಈ ನೂರ ಎಪ್ಪತ್ತು ರೂಪಾಯಿ ಬೀಡಿಯ ಕಟ್ಟುದಾರ ಅಂತ ಆಗ್ತಿತ್ತು. ಈ ನೂರ ಎಪ್ಪತ್ತು ರೂಪಾಯಿ ಕಡಿಮೆ ಆಯ್ತು, ಎಷ್ಟು ಮಜೂರಿ ಬೇಕು ಅಂತ ಮಾಲಕರಲ್ಲಿ ಕೂತ್ಕೊಂಡಿದ್ರು, ನಮ್ಮ ಕಾರ್ಮಿಕ ನಾಯಕರು ಇಲ್ಲಿ ಕೂತ್ಕೊಂಡಿದ್ರು, ಸರ್ಕಾರ ಇಲ್ಲಿ ಕೂತ್ಕೊಂಡಿತ್ತು. ಮೂರು ಜನ ಒಟ್ಟಿಗೆ ಸೇರಿ ನಾವು ಕೇಳಿದ್ದೆಷ್ಟು ಗೊತ್ತಾ? ಯೂನಿಯನ್ ಅವರು ಮುನ್ನೂರು ರೂಪಾಯಿ ಕೊಡಬೇಕು ಅಂತ. ಎಷ್ಟು? ನೂರ ಎಪ್ಪತ್ತರ ಡಬಲ್ ಮುನ್ನೂರು ರೂಪಾಯಿ ಕೊಡಬೇಕು ಒಂದು ಸಾವಿರ ಬೇಡಿಕೆ ಅಂತೇಳಿ. ಅದು ಸಿ I T ಮಾತ್ರ ಅಲ್ಲ, ಎ ಟಿ ಸಿ ಅವರು ಕೇಳಿದ್ದಾರೆ, I N T C ಅವರು ಕೇಳಿದ್ದಾರೆ, B M S, H M S ಎಲ್ಲರೂ ಮುನ್ನೂರು ರೂಪಾಯಿ ಒಪ್ಪಂದ ಒಪ್ಪಿಗೆ ಹೊಂದಿದ್ರು. ಆದ್ರೆ ದನಿಗಳು ಕೊಡ್ಲಿಕ್ಕೆ ಒಪ್ಪಬೇಕಲ್ಲ. ದನಿಗಳಂದ್ರೆ ಯಾರು?
ನಿಮಗೆ ಊರಿನಲ್ಲಿ ದನಿಗಳು ಅಂದ್ರೆ ಕಾಂಟ್ರಾಕ್ಟರ್, ದನಿಗಳಂದ್ರೆ ಮೈಸೂರಲ್ಲಿದ್ದಾರೆ ಗಣೇಶ್ ಬಿಡಿಯವರು, ಭಾರತ್ ಬಿಡಿಯವರು ಮಂಗಳೂರಲ್ಲಿದ್ದಾರೆ, ಮತ್ತೆ ಟೆಲಿಫೋನ್ ಬಿಡಿ ಅದು ಇದೆಲ್ಲ ಗುಜರಾತಲ್ಲಿದ್ದಾರೆ, ಇಲ್ಲಿ ಯಾರು ಇಲ್ಲ, ಎಲ್ಲ ಗುಜರಾತ್ನವರು. ಅಂದ್ರೆ ಈ ದನಿಗಳು ಒಪ್ಪಬೇಕಲ್ಲ. ಹಾಗೆ ಚರ್ಚೆ ಆಗಿ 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 ನಮ್ದು ಇನ್ನೂರ ಐವತ್ತಕ್ಕೆ ಇಳೀತು, ಅವರು ನೂರ ಎಪ್ಪತ್ತಕ್ಕಿಂತ ಮೇಲೆ ಹೋಗುದಿಲ್ಲ. ಆಮೇಲೆ ಇನ್ನೂರ ಮೂವತ್ತಕ್ಕೆ ಇಳೀತು, ಅವರು ನೂರ ತೊಂಬತ್ತಕ್ಕೆ ಬಂದ್ರು. ಕಡೆಗೆ ಎಂತೆಲ್ಲ ಮಾಡಿ ಅವರು ಇನ್ನೂರಕ್ಕೆ ಬಂದ್ರು. ಕಡೆಗೆ ಸರ್ಕಾರ ಹೇಳಿತು ಇನ್ನು ಚರ್ಚೆ ಬೇಡ, ಇನ್ನೂರ ಹತ್ತು ರೂಪಾಯಿ ಮೂರು ಪಕ್ಷ ಒಪ್ಪಿಕೊಳ್ಬೇಕು ಅಂತೇಳಿ. ಹಾಗೆ ತ್ರಿಪಕ್ಷವಾಗಿ ಒಪ್ಪಿಕೊಂಡು ದಸ್ಕತ್ ಹಾಕಿ ಒಂದು ಸಾವಿರ ಬೀಡಿಗೆ ಇನ್ನೂರ ಹತ್ತು ರೂಪಾಯಿ ಯಾವಾಗಿಂದ? ಎರಡು ಸಾವಿರದ ಹದಿನೆಂಟನೇ ಇಸ್ವಿ ಏಪ್ರಿಲ್ ಒಂದರಿಂದ ಈ ಗಂಟೆ ಆಯ್ತು. ಅದಕ್ಕೆ ಡಿ ಎ ಡಿ ಎ ನಾಲ್ಕು ಪೈಸೆ, ಅದು ನಿಮಗೆ ಲೆಕ್ಕಾಚಾರ ಬೇಡ. ಏರಿಕೆ, ಬೆಲೆ ಏರಿಕೆಯ ಏರಿಕೆ ಅಂಶಗಳಿಗೆ ಅನುಗುಣವಾಗಿ ಒಂದು ಅಂಶಕ್ಕೆ ನಾಲ್ಕು ಪೈಸೆ ಅಂತೇಳಿ ಅದು ಹತ್ತು ರೂಪಾಯಿ ಐವತ್ತೆರಡು ಪೈಸೆ ಆಯ್ತು. ಇನ್ನೂರ ಹತ್ತು ರೂಪಾಯಿ ಪ್ಲಸ್ ಆಯ್ತು, ಹತ್ತು ರೂಪಾಯಿ ಐವತ್ತೆರಡು ಎಷ್ಟಾಯ್ತು? ಇನ್ನೂರ ಇಪ್ಪತ್ತು ರೂಪಾಯಿ ಐವತ್ತೆರಡು ಪೈಸೆ ನಿಮಗೆ ಸಂಬಳ ಒಂದು ನಾಲ್ಕು ಎರಡ್ ಸಾವಿರದ ಹದಿನೆಂಟರಿಂದ ಕೊಡಬೇಕಿತ್ತು. ಎಷ್ಟು ಕೊಟ್ಟರು ನೆನಪುಂಟ ಯಾರಿಗಾದ್ರು? ಈ ದನಿಗಳೇನ್ ಮಾಡಿದ್ರು, ನೂರ ಎಪ್ಪತ್ತಕ್ಕೆ ಹತ್ತು ರೂಪಾಯಿ ಐವತ್ತೆರಡು ಪೈಸೆ ಸೇರಿಸಿದ್ರು. ನೂರ ಎಪ್ಪತ್ತು ರೂಪಾಯಿ ಎರಡು ಪೈಸೆ ಕೊಡ್ತಾ ಇದ್ರು, ಅವರು ಹತ್ತು ರೂಪಾಯಿ ಐವತ್ತೆರಡು ಪೈಸೆ ತುಟ್ಟಿ ಭತ್ತೆ ಮಾತ್ರ ಸೇರಿಸಿದ್ರು, ಇನ್ನೂರ ಹತ್ತು ಕೊಡ್ಲಿಲ್ಲ, ನೂರ ಎಂಬತ್ತು ರೂಪಾಯಿ ಕೊಟ್ಟರು. ಎಷ್ಟು ಕಮ್ಮಿ ಆಯ್ತು? ಇನ್ನೂರ ಇಪ್ಪತ್ತು ಕೊಡ್ಬೇಕಿತ್ತು, ನೂರ ಎಂಬತ್ತು ಕೊಟ್ಟರು. ಎಷ್ಟು ಕಮ್ಮಿ ಆಯ್ತು? ನಲ್ವತ್ತು ರೂಪಾಯಿ ಕಡಿಮೆ ಆಯ್ತು. ಒಂದು ವರ್ಷದಲ್ಲಿ ಒಂದು ಲಕ್ಷ ಬೀಡಿ ಆದ್ರೆ ಒಂದು ಸಾವಿರ ಬೀಡಿಗೆ ನಲ್ವತ್ತು ರೂಪಾಯಿ ಹಾಗೆ ಎಷ್ಟಾಯ್ತು? ನಾಲ್ಕು ಸಾವಿರ ರೂಪಾಯಿ ಆಯ್ತು. ಒಂದು ಲಕ್ಷ ಬೀಡಿ ಆದವರಿಗೆ ನಾಲ್ಕು ಸಾವಿರ ರೂಪಾಯಿ ಒಂದು ವರ್ಷದಲ್ಲಿ ಸಂಬಳ ಕೊಡಲಿಲ್ಲ. ನನಗೆ ಕಾಣ್ತಾ ಉಂಟು, ಬೀಡಿ ಕಾರ್ಮಿಕರು ನಮ್ಮ ಮನೆಯಲ್ಲಿ ತೋಟದ ಕೆಲಸಕ್ಕೆ ಬಂದ್ರೆ ಒಳ್ಳೇದು ಉಂಟು, ಸಂಬಳ ಕೇಳುದಿಲ್ಲ ಅಲ್ಲ. ನಾಲ್ಕು ಸಾವಿರ ಬಾಕಿ ಮಾಡಿದ್ದಾರೆ. ಎರಡು ವರ್ಷಕ್ಕೆ, ಮೂರು ವರ್ಷಕ್ಕೆ, ಪ್ರತಿ ವರ್ಷ ಒಂದೊಂದು ಲಕ್ಷ ಬೀಡಿ ಕಟ್ಟಿದ್ರೆ ಎರಡು ಸಾವಿರ ಇಪ್ಪತ್ನಾಲ್ಕನೇ ಇಸ್ವಿ ಬರುವಾಗ ಎಷ್ಟಾಯ್ತು? ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಆಯ್ತು. ಅದರ ಬೋನಸ್, ಅದರ ಪಿ ಎಫ್ ಅಲ್ವಾ, ಎಲ್ಲ ಸೇರಿ ಮೂವತ್ತು ಸಾವಿರ ಚಿಲ್ಲರೆ, ಮೂವತ್ತೈದು ಸಾವಿರ ಹತ್ರ ಆಯ್ತು. ಈ ಮೂವತ್ತೈದು ಸಾವಿರ ರೂಪಾಯಿಗೆ ತುಟ್ಟಿ ಭತ್ಯೆಯನ್ನು ಬಾಕಿ ಕೊಡ್ಲಿಕ್ಕೆ ಇಪ್ಪತ್ತೆರಡು ಸಾವಿರ ಏಳ್ನೂರು ರೂಪಾಯಿ ಕೊಡಬೇಕು ಅಂತೇಳಿ ಗಣೇಶ್ ಬೀಡಿಯ, ಇದೇ ಗಣೇಶ್ ಬೀಡಿಯ ಎದುರು ಕೇಸಲ್ಲಿ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದೆ. ಅದು ಭಾರತ್ ಬೀಡಿಯೋ ಹೋಗಿದೆ ಇನ್ನೊಂದು ಇನ್ನೊಂದು ಕಡೆ. ಭಾರತ್ ಬೀಡಿಯವರ ಕೇಸಲ್ಲಿ ಕೊಡೋದು ಬೇಡ ಅಂತ ಹೇಳಿ ಒಂದು ಜಡ್ಜಿ ಹೇಳಿದ್ರು ಕೊಡೋದು ಬೇಡ ಅಂತೇಳಿ, ಒಂದು ಜಡ್ಜಿ ಹೇಳಿದ್ರು ಕೊಡಬೇಕು ಅಂತೇಳಿ ಇನ್ನೂ ಕೂಡ ಹೈಕೋರ್ಟ್ ಅದು ಎರಡು ರೂಲ್ ಮಾಡಿ ತೀರ್ಮಾನ ಕೊಡ್ಲಿಲ್ಲ. ಆದ್ರೂ ಕೊಡಬೇಕಾಗ್ತದೆ. ಆ ಇಪ್ಪತ್ತೆರಡು ಸಾವಿರ ಏಳ್ನೂರು ರೂಪಾಯಿ ಎಷ್ಟಾಯ್ತು? ಮೂವತ್ತಾರು ಸಾವಿರಕ್ಕೆ ಎಷ್ಟಾಯ್ತು? ಮೂವತ್ತೆಂಟು, ನಲವತ್ತೆಂಟು, ಐವತ್ತೆಂಟು ಸಾವಿರ ಅಲ್ವಾ? ಇನ್ನು ಇಪ್ಪತ್ನಾಲ್ಕನೇ ಇಸ್ವಿಗೂ ಕಳೆ ಕತೆ ನೋಡಿ. ಯಾವಾಗಲೂ ಕೂಡ ಸಂಬಳ ಕಡಿಮೆ ಯಾರು ಕೇಳ್ತಾರ? ನೀವು ಇವತ್ತು ನೂರು ರೂಪಾಯಿ ಸಂಬಳ ಕೊಟ್ಟು ನಾಳೆ ನೂರ ಐವತ್ತು ಕೊಡುವ ಬದಲು ನಾನು ಇನ್ನು ಎಪ್ಪತ್ತೈದು ಕೊಡ್ತಾರೆ ಕೆಲಸ ಕೊಡ್ತೀರಾ? ಅದ್ರ ಬಿಡಿ ಕಟ್ತಾ ಇದ್ರು. ಮುನ್ನೂರ ಹದಿನೈದು ರೂಪಾಯಿ ಆಯ್ತು, ನಲವತ್ತು ರೂಪಾಯಿ ಸೇರಿ ಮುನ್ನೂರ ಹದಿನೈದು ರೂಪಾಯಿ ಆಗುವಾಗ ತುಟ್ಟಿ ಭತ್ತೆ ಬಂದು ನಾಲ್ಕು ಪೈಸೆ ಮೂರು ಪೈಸೆ ನಿಲ್ಲಿಸಿದ್ರು.
ನಾಲ್ಕು ಪೈಸೆ ಇತ್ತು, ಮೂರು ಪೈಸೆ ಇಳಿಸಿದ್ರು. ಆಯ್ತು, ಮೂರು ಪೈಸೆ ಇಳಿಸಿದ್ರು ಕೂಡ ಹದಿನೇಳು ರೂಪಾಯಿ ಐದು ಪೈಸೆ ಆಗ್ತದೆ ಕಳೆದ ವರ್ಷದ್ದು. ಅದು ಬಿಡಿ, ಈಗ ಈ ವರ್ಷಕ್ಕೆ ಹದಿನಾಲ್ಕು ರೂಪಾಯಿ ಎಂಬತ್ತೆಂಟು ಪೈಸೆ ಆಗ್ತದೆ. ಅದು ಸೇರಿದ್ರೆ ಮುನ್ನೂರ ಹದಿನೇಳಕ್ಕೆ ಮುನ್ನೂರ ಮೂವತ್ತು ರೂಪಾಯಿ ಹತ್ರ ಆಯ್ತು. ಮುನ್ನೂರ ಮೂವತ್ತು ರೂಪಾಯಿ ನಿಮ್ಮ ಸಂಬಳದ ಗಂಟೆ ಆಗಬೇಕಿತ್ತು. ಹೈಕೋರ್ಟ್ ಅಲ್ಲಿ ಕೇಸ್ ಹಾಕಿದ್ರು ಇವರು, ನಾವು ನಲವತ್ತು ರೂಪಾಯಿ ಕೊಡುದಿಲ್ಲ ಅಂತ ಹೇಳಿ ಅದನ್ನು ವಾಪಸ್ ತೆಗೆದಿದ್ದಾರೆ. ಅಂದ್ರೆ ಕೊಟ್ಟು ಕೊಡ್ತೇವೆ ಉಪಯೋಗ ಆಯ್ತಲ್ಲ, ಕೇಸ್ ವಾಪಸ್ ತೆಗೆದ ಕೂಡಲೇ ನಿಮಗೆ ಕೊಡಬೇಕು, ಕೊಟ್ಟು ದುಡ್ಡು ಕೊಡಬೇಕಾಗಿತ್ತು. ಆ ಲೆಕ್ಕದಲ್ಲಿ ಈ ವರ್ಷ ತುಟ್ಟಿ ಭತ್ಯೆ ಸೇರಿ ನಿಮಗೆ ಮುನ್ನೂರ ಮೂವತ್ತು ರೂಪಾಯಿ ಆಯ್ತು. ಎಷ್ಟು ಕೊಟ್ಟರು? ಕೊಟ್ರ? ಇಲ್ಲ. ಈ ನಮ್ಮ ಸರ್ಕಾರ ಏನ್ ಮಾಡಿತು? ಸಂತೋಷ್ ಲಾಡ್ ಏನ್ ಮಾಡಿದ್ರು? ಪಾಪ ದನಿಗಳು ಕಷ್ಟದಲ್ಲಿದ್ದಾರೆ, ಅವರಿಗೆ ಮುನ್ನೂರ ಮೂವತ್ತು ರೂಪಾಯಿ ಸಂಬಳ ಕೊಡ್ಲಿಕ್ಕೆ ಆಗುದಿಲ್ಲ, ಅವರಿಗೆ ಊಟಕ್ಕೂ ಕೂಡ ಗತಿ ಇಲ್ಲ, ಹಾಗೆ ನೀವು ದೇವತೆಯವರಾಗಿ ಉಪಕಾರ ಮಾಡಬೇಕು, ಆದ್ರಿಂದ ಆ ಸಂಬಳ ಇನ್ನೂರ ಎಪ್ಪತ್ತಕ್ಕೆ ಇಳಿಸುವ ಅಂತೇಳಿ ಇನ್ನೂರ ಎಪ್ಪತ್ತಕ್ಕೆ ಇಳಿಸಿದ್ರು. ಯಾವ್ದಾದ್ರು ತೋಟದಲ್ಲಿ ಆ ರೀತಿ ಕೆಲಸ ಮಾಡಿ ಹೋಗ್ತಾರ? ಕಮ್ಮಿ ಆದ್ರೆ ಹೋಗ್ತಾರ? ಈಗ ನೀವು ಒಪ್ಪಿದ್ದೀರಿ, ಇನ್ನೂರ ಎಪ್ಪತ್ತಾಯ್ತು. ಇನ್ನೂರ ಎಪ್ಪತ್ತಕ್ಕೆ ಕಳೆದ ವರ್ಷ ಅದು ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಿಂದ ಜಾರಿ ಆಗಬೇಕು. ಇನ್ನೂರ ಎಪ್ಪತ್ತು ರೂಪಾಯಿ ಅಂದ್ರೆ ಅದಕ್ಕೆ ಹದಿನೇಳು ರೂಪಾಯಿ ಐದು ಪೈಸೆ ತುಟ್ಟಿ ಭತ್ಯೆ ಸೇರಬೇಕು. ಹದಿನೇಳು ರೂಪಾಯಿ ಐದು ಪೈಸೆ ತುಟ್ಟಿ ಭತ್ಯೆ ಸೇರಿದ್ರೆ ಕಳೆದ ವರ್ಷ ನಿಮಗೆ ಕೊಡಬೇಕಾಗಿದ್ದ ಮಜೂರಿ ಇನ್ನೂರ ಎಂಬತ್ತೇಳು ರೂಪಾಯಿ ಐದು ಪೈಸೆ. ಕೊಟ್ರ ದನಿಗಳು ಇಲ್ಲ, ಇನ್ನೂರ ಅರವತ್ಮೂರು ಕೊಟ್ಟರು. ಎಷ್ಟು ಬಾಕಿ ಆಯ್ತಲ್ಲಿ? ಇಪ್ಪತ್ನಾಲ್ಕು ರೂಪಾಯಿ. ಒಂದು ಸಾವಿರ ರೂಪಾಯಿಯಲ್ಲಿ ಇಪ್ಪತ್ನಾಲ್ಕು ರೂಪಾಯಿ ಬಾಕಿ. ಒಂದು ಲಕ್ಷಕ್ಕೆ ಎಷ್ಟಾಯ್ತು? ಎಷ್ಟಾಯ್ತು? ಆ ಎರಡು ಸಾವಿರ ನಾಲ್ನೂರು. ಎರಡು ಸಾವಿರ ನಾಲ್ನೂರು ಇದು ಮೂವತ್ತಾರು ಸಾವಿರ ರೂಪಾಯಿ. ಅದು ಇಪ್ಪತ್ತೆರಡು ಏಳು ಸಾವಿರ ಏಳ್ನೂರು ಬಿಡಿ ತುಟ್ಟಿ ಭತ್ಯೆ. ಅದೆಲ್ಲ ಸೇರಿ ಅರವತ್ತು ಸಾವಿರ ರೂಪಾಯಿ ಇಲ್ರೇ? ಇದು ಕೂಡ ಸೇರಿದರೆ ಎಷ್ಟು ಸಂಬಳ ನಮಗೆ ಕೊಡುದನ್ನು ಅವರು ಕೋಣೆಯಾಗಿ ಇಟ್ಕೊಂಡು ನಮ್ಮನ್ನು ಲೂಟಿ ಮಾಡ್ತಾರೆ ಅಂತಾದ್ರೆ ಅವರನ್ನು ನಾವು ಹೀಗೆ ಬಿಟ್ಟರಾಗ್ಬೋದಾ? ಹಾಗೆ ಸರ್ಕಾರ ಏನ್ ಮಾಡ್ತಾ ಇದೆ? ಎಷ್ಟು ಸರ್ಕಾರಗಳಾಯ್ತು? ಸಿದ್ದರಾಮಯ್ಯ ಸರ್ಕಾರ ಇರುವಾಗ ಕಾನೂನು ಮಾಡಿದ್ರು, ಅವರು ಹೋದ್ರು ಮನೆಗೆ. ಕುಮಾರಸ್ವಾಮಿ ಬಂದ್ರು, ಜೆ ಡಿ ಎಸ್ ಅವರು. ಹಾ, ಇವರಾರು ಜಾರಿ ಮಾಡಿ ಯಾರು ಬಯಸಿದ್ರೆ ಅವರು ಹೋದ್ರು. ಹಾಗಾಗಿ ಯಡಿಯೂರಪ್ಪ ಬಂದ್ರು. ಯಡಿಯೂರಪ್ಪ ಬಂದ್ರ ನೀವು ಚೇಂಜ್ ಆಯ್ತಲ್ಲ, ಕಾಂಗ್ರೆಸ್ ಅಲ್ಲ ಜೆ ಡಿ ಎಸ್ ಅಲ್ಲ ಬಿಜೆಪಿ ಬಂತು. ಇವ್ರಾರು ಮಾಡ್ತಾರೆ ಅಂದ್ರೆ ಅವರು ಮಾಡ್ಲಿಲ್ಲ, ಅವರು ಹೋದ್ರು. ಆಮೇಲೆ ಯಾರು ಬಂದ್ರು? ಬೊಮ್ಮಾಯಿ ಬಂದ್ರು. ಬೊಮ್ಮಾಯಿ ಬಂದು ಕೊಡ್ಲಿಲ್ಲ, ನಾವು ಹೋರಾಟ ಮಾಡ್ತಾನೆ ಇದ್ದೇವೆ, ಆಯ್ತಲ್ಲ. ಆಮೇಲೆ ಪುನಃ ಚುನಾವಣೆ ಬಂತು. ಚುನಾವಣೆ ಹೋದಾಗ ಪಾಪ ಸಿದ್ದರಾಮಯ್ಯ ಬಂದ್ರ, ಈಗ ಗ್ಯಾರಂಟಿ ಸಿಗ್ತದೆ, ಯಾಕೆ ಅವರೆಲ್ಲ ಕಾನೂನು ಮಾಡಿದ್ದು ಅಂತೇಳಿ. ಅವ್ರೇನ್ ಮಾಡಿದ್ರು? ಆ ಕಾನೂನು ಆವತ್ತಿನ ಒಂದು ನಾಲ್ಕು ಎರಡು ಸಾವಿರದ ಹದಿನೆಂಟರಿಂದ ಜಾರಿಗೆ ತಂದಂತಹ ಆ ಕಾನೂನನ್ನು ವಾಪಸ್ ತಗೊಂಡು, ಒಂದು ಸರ್ಕಾರ ಮಾಡಿದ ಕಾನೂನನ್ನು ಇನ್ನೊಂದು ಸರ್ಕಾರಕ್ಕೆ ವಾಪಸ್ ತಗೊಳ್ಳಿಕ್ಕೆ ಆಗ್ತದ? ಅವರೇ ಯಾರು ಸಿದ್ದರಾಮಯ್ಯ ಸರ್ಕಾರ ಅಂತ ಅಲ್ಲ. ಆವತ್ತು ಸಿದ್ದರಾಮಯ್ಯ ಸರ್ಕಾರಕ್ಕೆ ಓಟು ಕೊಟ್ಟವರು ಬೇರೆ, ಈಗಿನ ಸಿದ್ದರಾಮಯ್ಯ ಸರ್ಕಾರಕ್ಕೆ ಓಟು ಕೊಟ್ಟವರು ಬೇರೆ, ಆ ಸರ್ಕಾರ ಬೇರೆ, ಈ ಸರ್ಕಾರ ಬೇರೆ. ಆ ಕಾನೂನು ವಾಪಸ್ ತೆಗೆದು ತೆಗೆದು ಹದಿನೈದು ರೂಪಾಯಿ ಕೊಟ್ಟರೆ ಸಾಕು ಮಾಡಿದ್ರು. ನಲವತ್ತು ರೂಪಾಯಿ ಬೇಡ, ಹದಿನೈದು ರೂಪಾಯಿ ಕೊಡಿ ಅಂತ ಹೇಳಿ.
ಅದರ ವಿರುದ್ಧ ನಾವು ಕೋರ್ಟಿಗೆ ಹೋಗ್ತೇವೆ, ಬಿಡುದಿಲ್ಲ, ಆ ಪ್ರಶ್ನೆ ಬೇರೆ. ಆದ್ರೆ ಅದೇ ಸಂದರ್ಭದಲ್ಲಿ ಈ ಶಾಸಕರು ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳು ಕೈ ಎತ್ತಿದ್ದಾರೆ. ಯಾರನ್ನು ಬೈಬೇಕು ಅಂದ್ರೆ ನಾವು ಕಾಂಗ್ರೆಸ್ ಅನ್ನು ಬೈಲಿಕ್ಕೆ ಆಗ್ತದ, ಬಿಜೆಪಿ ಅನ್ನು ಬೈಲಿಕ್ಕೆ ಆಗ್ತದೆ, ಎಲ್ಲರೂ ಕೈ ಎತ್ತಿದ್ದಾರೆ. ಇಲ್ಲಿ ಕಚ್ಚಾಟ ಮಾಡಿಕೊಳ್ತಾರೆ, ಆಚೆ ಈಚೆ, ಅಯ್ಯೋ ದೇವರು ಇವರು ಶತ್ರುಗಳು, ಇವರು ಪೆಟ್ಟು ಬಿಟ್ಟು ಮಾಡ್ತಾರೆ ಅಂತ ಹೇಳಿ. ಅಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳು ಕೂಡ ಕೈ ಎತ್ತಿ ನಿಮ್ಮ ಮಜೂರಿಯನ್ನು ಕಡಿಮೆ ಮಾಡಲಿಕ್ಕೆ, ಇನ್ನೂರ ಎಪ್ಪತ್ತಕ್ಕೆ ಇಳಿಸಲಿಕ್ಕೆ, ಈ ನಲವತ್ತು ರೂಪಾಯಿ ಕೊಡದಾಗೆ ಮಾಡಲಿಕ್ಕೆ ಒಟ್ಟಾಗಿ ಕೈ ಎತ್ತಿದ್ದಾರೆ. ಇದು ವಿಧಾನಸಭೆಯಲ್ಲಿ ದಾಖಲಿದೆ. ಆಮೇಲೆ ಏನಾಯ್ತು, ಅವರಿಗೆ ಬೆಲೆ ಏರಿಕೆಯಿಂದ ಬದುಕಲಿಕ್ಕೆ ಆಗುದಿಲ್ಲ ಅಂತೆ ಎಂ ಎಲ್ ಎ ಅವರಿಗೆ, ಶಾಸಕರುಗಳಿಗೆಲ್ಲ, ಎಲ್ಲ ಶಾಸಕರುಗಳಿಗೆ. ಎಂಚಿನ ಇದು ಈ ರೀತಿ ವಸ್ತುಗಳಿಗೂ ಆಹಾರ ವಸ್ತು ರೇಟ್ ಜಾಸ್ತಿ ಬದುಕರಾಗುತ್ತ, ಬದುಕಲಿಕ್ಕೆ ಆಗುದಿಲ್ಲ ಅಂತ ಹೇಳಿಕೊಂಡು ಎಂತ ಮಾಡಿದ್ರು, ಎರಡು ಲಕ್ಷ ರೂಪಾಯಿ ಸಂಬಳ ತಿಂಗಳಿಗೆ ಸಾಕಾಗುದಿಲ್ಲ, ನನಗೆ ಜನರ ಸೇವೆ ಮಾಡಲಿಕ್ಕೆ ಹಳ್ಳಿ ಹಳ್ಳಿಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಎರಡು ಲಕ್ಷ ರೂಪಾಯಿ ಎಲ್ಲ ತುಟ್ಟಿ ಮಕ್ಕಳು ಸೇರಿ ಅವ್ರದ್ದು ಅವರ ಸವಲತ್ತುಗಳು ಸೇರಿ ಎರಡು ಲಕ್ಷ, ಇದನ್ನು ಜಾಸ್ತಿ ಮಾಡಬೇಕು ಅಂತ ಬೇಡಿಕೆ ಇತ್ತು. ಅದಕ್ಕೆ ಕೂಡ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳು ಕೈ ಎತ್ತಿ ಎಷ್ಟು ಮಾಡಿದ್ರು ಗೊತ್ತಾ? ಎಷ್ಟು ಮಾಡಿದ್ರಮ್ಮ? ಯಾರಿಗೂ ಗೊತ್ತುಂಟು? ಜೋಗಿ ನಮಗೆ ಮಾಡಿ ಕಮ್ಮಿ ಮಾಡಬೇಕಿತ್ತು ಅಲ್ವಾ? ನಮಗೆ ಮುನ್ನೂರ ಹದಿನೈದು ಇನ್ನೂರ ಎಪ್ಪತ್ತು ಮಾಡಿದಾಗೆ ಅವರ ಸಂಬಳವನ್ನು ಎರಡು ಲಕ್ಷ ಒಂದು ಲಕ್ಷಕ್ಕೆ ಇಳಿಸಬೇಕಾಗಿತ್ತು. ಆದರೆ ಇಳಿಸಲಿಲ್ಲ. ಎರಡು ಲಕ್ಷ ರೂಪಾಯಿ ಸಂಬಳವನ್ನು ನಾಲ್ಕು ಲಕ್ಷ ಮಾಡಿದ್ರು. ಇವತ್ತು ಎಂ ಎಲ್ ಎಗಳಿಗೆ ನಾಲ್ಕು ಲಕ್ಷ ರೂಪಾಯಿ ಎಲ್ಲ ಸವಲತ್ತು ಸೇರಿ ತಿಂಗಳಿಗೆ. ಯಾರ ದುಡ್ಡು? ಗ್ಯಾರಂಟಿ ಕೊಟ್ಟೆ ಗ್ಯಾರಂಟಿ ಕೊಟ್ಟೆ ಅಂತ ಹೇಳ್ತೀರಲ್ವಾ? ನಿಮಗೆಷ್ಟು ಕೊಟ್ರಿ, ನಿಮಗೆಷ್ಟು ಕೊಟ್ಟುಕೊಂಡ್ರಿ? ನಾಲ್ಕು ಲಕ್ಷ ರೂಪಾಯಿ ತಿಂಗಳಿಗೆ. ನಮಗೆ ಕೊಡ್ಬೇಕಂತ ಯಾರು? ದನಿಗಳು. ಈ ದನಿಗಳಿಗೆ ಕೊಡಬೇಡ ಅಂತ ಹೇಳಿದ್ರಲ್ಲ ನೀವು, ದನಿಗಳಿಗೆ ಕಮ್ಮಿಯ? ಬೀಡಿ ಹೇಗೆ? ಬೀಡಿ ಎಷ್ಟು ಲಾಭ ಉಂಟು? ಈಗ ನಿಮಗೆ ಒಂದು ದಿವಸದಲ್ಲಿ ಒಂದು ನೂರ ಇಪ್ಪತ್ತು ರೂಪಾಯಿ ಉಳಿತಾಯ ಆಗ್ತದೆ ಸಂಜೆ ಆಗುವಾಗ. ಎಲ್ಲಾ ಖರ್ಚು ಮುಗಿಯಿತು, ಇನ್ನು ಖರ್ಚು ಮಾಡ್ಲಿಕ್ಕಿಲ್ಲ. ಮಕ್ಕಳಿಗೆ ರೊಕ್ಕ ತೆಗೆದಾಯ್ತು, ಊಟ ತೆಗೆದಾಯ್ತು, ಅಕ್ಕಿ ತೆಗೆದಾಯ್ತು, ಎಲ್ಲ ಆಯ್ತು, ಇನ್ನು ಉಳಿತದೆ. ಎಂತ ಮಾಡಿದ್ವಿ ನೀವು ನೂರ ಇಪ್ಪತ್ತು ರೂಪಾಯಿಯನ್ನು? ನೂರ ಇಪ್ಪತ್ತು ರೂಪಾಯಿಯನ್ನು ಮೊದಲು ನಾನು ಸಣ್ಣದಿರುವಾಗ ನನ್ನ ತಾಯಿ ಈ ಸಾಂಬಾರು ಬಟ್ಟಿ ಒಳಗೆ ಹಾಕಿರ್ತಿದ್ರು. ಯಾಕೆ ಮಗ ಎಲ್ಲರೂ ಕೇಳಿದ್ರು ಕೊಡುವ ಅಂತ ಹೇಳಿ ಸಣ್ಣದಿರುವಾಗ. ಈಗ ನೀವು ಯಾರು ಸಾಂಬಾರು ಬಟ್ಟಿಗೆ ಇಡ್ತೀರಾ? ನೀವು ಬ್ಯಾಂಕಲ್ಲಿ ಒಂದು ನಾಲ್ಕು ಪರ್ಸೆಂಟ್ ಬಡ್ಡಿ ಯಾರು ಸಿಗ್ತದೆ ಬ್ಯಾಂಕಲ್ಲಿ ಇಡ್ತೀರಿ. ಯಾವ ಬ್ಯಾಂಕಲ್ಲಿ? ಕೆನರಾ ಬ್ಯಾಂಕ್, ಅದೇ ವಿಜಯ ವಿಜಯ ಬ್ಯಾಂಕ್ ಇಲ್ಲ, ಇದು ಬರೋಡಾ ಬ್ಯಾಂಕ್, ನ್ಯಾಷನಲ್ ಬ್ಯಾಂಕ್ ಅಲ್ವಾ? ಬರೋ ಇದಕ್ಕೆಲ್ಲ ಇಡ್ತೀರಿ, ಬ್ಯಾಂಕಲ್ಲಿ ಇಡ್ತೀರಿ, ಸ್ಟೇಟ್ ಬ್ಯಾಂಕ್. ಇಲ್ಲ ಸೊಸೈಟಿ ಉಂಟು ನಿಮ್ಮ ಊರಲ್ಲಿ, ಸೊಸೈಟಿ ಇಡ್ತೀರಿ. ಯಾಕೆ? ನೂರ ಇಪ್ಪತ್ತು ರೂಪಾಯಿ ವರ್ಷ ಆಗುವಾಗ ನಾಲ್ಕು ರೂಪಾಯಿ ಜಾಸ್ತಿ ಬರುದಿಲ್ವಾ? ನಾಲ್ಕಲ್ಲ, ನೂರ ಇಪ್ಪತ್ತಾಗಿ ಇಪ್ಪತ್ತು ರೂಪಾಯಿ ಸ್ವಲ್ಪ ಜಾಸ್ತಿ, ನೂರ ಇಪ್ಪತ್ತೈದು ಆಗ್ತದೆ. ಈಗ ಪ್ರತಿ ದಿವಸ ಉಳಿದ ಹಣವನ್ನು ನೀವು ಬ್ಯಾಂಕಲ್ಲಿ ಇಡ್ತೀರಿ. ಈಗಿನ ಕಾಲದಲ್ಲಿ ಉಳಿದಿಲ್ಲ, ಉಳಿದಿಲ್ಲ ಬಿಡಿ ನಿಮ್ಮಲ್ಲಿ ಉಳಿದಿಲ್ಲ. ಆದ್ರೆ ಈ ಗಣೇಶ್ ಬೀಡಿ ಅವರು ಹೇಳ್ಬೇಕೀಗ, ಈ ಗಣೇಶ್ ಬೀಡಿ ದನಿ ಆಗ್ಲಿ, ಭಾರತ್ ಬೀಡಿ ದನಿಯವರಾಗ್ಲಿ, ದೊಡ್ಡ ದೊಡ್ಡವರು ಉಳಿತದೆ ಅವರಿಗೆ ಕೂಡ, ದನಿಗಳಲ್ಲಿ ಕೂಡ ಸಂಜೆ ಅದು ಉಳಿತದೆ. ಜಾಸ್ತಿ ಬೇಡಪ್ಪ, ಅವ್ರ ಪಾಪ ಈ ಮಂತ್ರಿಗಳು ಹೇಳಿದಾರಲ್ಲ ಹೊಟ್ಟೆಗೆ ಅನ್ನ ಇಲ್ಲ ಅಂತ ಹೇಳಿ. ಅಂದ್ರೆ ಅವರಿಗೆ ಕೂಡ ನೂರ ಇಪ್ಪತ್ತು ರೂಪಾಯಿ ಉಳಿತದೆ ಇಟ್ಕೊಳ್ಳುವ, ಜಾಸ್ತಿ ಎಲ್ಲಿ ಇಲ್ಲ ಅವ್ರಿಗೆ ಕಮ್ಮಿ ಮಾಡ್ತಾರೆ ಮಜೂರಿ. ನೂರ ಇಪ್ಪತ್ತು ರೂಪಾಯಿ ಉಳಿತದೆ ಇಟ್ಕೊಳ್ಳುವ. ಗಣೇಶ್ ಬೀಡಿ ದನಿಯಲ್ಲಿ ಮೈಸೂರಲ್ಲಿ ಇದ್ದಾರೆ, ಎಲ್ಲಿರ್ತಾರೆ ಅವರು? ಯಾವ ಬ್ಯಾಂಕಲ್ಲಿ ಇಟ್ಟಾರು? ನಿಮ್ಮ ಬ್ಯಾಂಕಲ್ಲಿ ಇಟ್ಟರೆ ನಾಲ್ಕು ಪರ್ಸೆಂಟ್ ಬಡ್ಡಿ ಸಿಕ್ಕುದು. ಅವ್ರು ಎಲ್ಲಿ ಇಟ್ಟಾರಮ್ಮ? ಯಾರಿಗೆ ಗೊತ್ತುಂಟು?
ಎಲ್ಲಿರ್ತಾರೆ? ದೊಡ್ಡ ಬ್ಯಾಂಕಲ್ಲಿ ಇರ್ತಾರೆ ಅವರು. ಆ ಬ್ಯಾಂಕಲ್ಲಿ ಸಿಗುವಷ್ಟು ಬಡ್ಡಿ ಬೇರೆ ಎಲ್ಲೂ ಸಿಗುವುದಿಲ್ಲ. ಎಲ್ಲಿರ್ತಾರೆ? ಇದರಲ್ಲಿ ನಾವು ಸೋತದ್ದು, ಇದರಲ್ಲೇ ನಾವು ಸೋತದ್ದು. ಆ ನೂರ ಇಪ್ಪತ್ತು ರೂಪಾಯಿಯಲ್ಲಿ ನೂರು ರೂಪಾಯಿದು ಎಲೆ ತೆಗಿತಾನೆ ಅರ್ಧ ಕೆಜಿ, ಇಪ್ಪತ್ತು ರೂಪಾಯಿಯಲ್ಲಿ ತಂಬಾಕು ತೆಗಿತಾನೆ ಇನ್ನೂರು ನಿಮ್ಮ ಕೈಯಲ್ಲಿ ಕೊಡ್ತಾನೆ. ನೀವು ಅದು ಒಂದು ಸಾವಿರ ಬೀಡಿ ಮಾಡ್ತೀರಿ, ಆಯ್ತಾ? ಒಂದು ಸಾವಿರ ಬೀಡಿ ಮಾಡುವಾಗ ಮಾಡುದು ಎಷ್ಟಕ್ಕೆ? ಸಾವಿರದ ಎಂಬತ್ತು ರೂಪಾಯಿ ಒಂದು ಸಾವಿರ ಬೀಡಿಯನ್ನು ಮಾಡು. ಎಷ್ಟು ಖರ್ಚಾಗ್ತದೆ ಅವನಿಗೆ? ನೂರ ಇಪ್ಪತ್ತು ರೂಪಾಯಿ ಎಲೆ ತಂಬಾಕು ಆಯ್ತು ಇಲ್ಲ? ನೀವು ಒಂದು ಇನ್ನೂರೈವತ್ತು ರೂಪಾಯಿ ಸಂಬಳ, ಮುನ್ನೂರೈವತ್ತು ಮುನ್ನೂರ ಎಪ್ಪತ್ತಾಯ್ತು. ಮುನ್ನೂರ ಎಪ್ಪತ್ತಾದ ಮೇಲೆ ಕಾಂಟ್ರಾಕ್ಟ್ಗಳಿಗೆ ಒಂದು ಮೂವತ್ತು ರೂಪಾಯಿ ಕಮಿಷನ್ ಕೊಡಬೇಕು. ನಾ ಇನ್ನೂರ ಎಪ್ಪತ್ತು ಮುನ್ನೂರು ರೂಪಾಯಿ ಆಯ್ತು. ಮುನ್ನೂರು ರೂಪಾಯಿ ಆದ್ಮೇಲೆ ಈ ಮ್ಯಾನೇಜರ್ಗಳಿಗೆ ಅವರಿಗೆ ಇವರಿಗೆಲ್ಲ ಸಂಬಳ ಕೊಡ್ಬೇಕಲ್ಲ, ಆಮೇಲೆ ಟ್ಯಾಕ್ಸ್ ಕಟ್ಟಬೇಕು ಒಂದು ಇಪ್ಪತ್ತೆಂಟು ರೂಪಾಯಿ, ಮುನ್ನೂರ ಇಪ್ಪತ್ತೆಂಟು ಮುನ್ನೂರ ಐವತ್ತಾಯ್ತು. ಇನ್ನು ಇನ್ನೊಂದು ಐವತ್ತು ರೂಪಾಯಿ ಖರ್ಚಿಗೆ ಹಾಕುವ, ನಾಲ್ನೂರು ರೂಪಾಯಿ ಖರ್ಚಾಯ್ತು. ಐನೂರು ರೂಪಾಯಿ ಖರ್ಚಾಗಲಿ. ಲಾಗ್ವಾಡು ಗೀಗ್ವಾಡು ಎಲ್ಲ ಬಂತಲ್ಲ, ಒಂದು ಲಕ್ಷಕ್ಕೆ ಒಂದು ಸಾವಿರ ಬಿಡಿಯಲ್ಲ ಲಾಗ್ವಾಡು, ಕೋಟಿಯಲ್ಲಿ ಬಿಡಿ ಒಟ್ಟಿಗೆ ಹೋಗ್ತದೆ, ಒಟ್ಟಿಗೆ ಬರ್ತದೆ ಎಲ್ಲ ತಂಬಾಕು ಎಲ್ಲ ಐನೂರು ರೂಪಾಯಿ ಖರ್ಚಿಗೆ ಆಯ್ತು. ಎಷ್ಟಕ್ಕೆ ಮಾರುದು? ಸಾವಿರ ರೂಪಾಯಿಗೆ. ಒಂದು ಸಾವಿರ ಬೀಡಿ ಕಟ್ಟುವಾಗ ಐನೂರು ರೂಪಾಯಿ ಲಾಭ ಆಗ್ತದೆ ಅಂತಾದ್ರೆ ದಿವಸಕ್ಕೆ ಎಂಟು ಕೋಟಿ ಬೀಡಿ ಮಾಡುವ ಇವನಿಗೆ ಎಷ್ಟು ಕೋಟಿ ರೂಪಾಯಿ ದಿವಸಕ್ಕೆ ಲಾಭ ಆಗ್ತದೆ? ಇಷ್ಟು ಲಾಭ ಮಾಡಿಕೊಂಡು ನಮ್ಮ ಹೊಟ್ಟೆಗೆ ಉಡ್ತಾರಲ್ಲ, ಇದಕ್ಕೆ ನಮ್ಗೆ ಸಿಟ್ಟು ಬರಬೇಕಾದ್ದು, ಇದಕ್ಕೆ ನಾವು ಹೋರಾಟ ಮಾಡಬೇಕಾದ್ದು. ಈ ರೀತಿಯಲ್ಲಿ ನಮಗೆ ದುಡಿದ ಸಂಬಳವನ್ನು ಇವತ್ತು ಅವರು ಲೂಟಿ ಮಾಡುವಾಗ ಇವರ ಕೈಯಿಂದ ಯಾವ ರೀತಿಯಲ್ಲಿ ಇನ್ನು ದಲ್ಲಾಳಿ ಕಮಿಷನ್ ಕೊಡುವಂತ ಈ ಸರ್ಕಾರ ಕೂಡ ಅವರ ಪರವಾಗಿ ನಿಂತಿದೆ. ಚುನಾವಣೆ ಬರುವಾಗ ಬರ್ತಾರೆ ಬರ್ತಾರೆ ಹೇಳ್ತಾರೆ ನಾವು ಹಿಂದೂಗಳ ಉದ್ಧಾರ ಮಾಡ್ತೇವೆ ಅಂತ ಹೇಳುವಂಥದ್ದು ಪಕ್ಷ ಬಿಜೆಪಿ. ನೀವ್ಯಾರು ಹಿಂದೂಗಳಿಲ್ಲ, ಬೀಡಿ ಕಟ್ಟುವವರು ಯಾರು ಹಿಂದೂಗಳಿಲ್ಲ. ಯಾಕಂದ್ರೆ ಹಿಂದೂಗಳಿಗೆ ಯಾರು ಕೊಡ್ಬೇಕಿತ್ತಲ್ಲ ಅವ್ರ ಸಂಬಳ ಅಲ್ವಾ? ಹಿಂದೂಗಳ ಉದ್ಧಾರ ಮಾಡ್ತೇವೆ, ಹಿಂದೂಗಳ ಓಟು ಕೊಡಿ ಅಂತೇಳಿ. ಬೇಡ, ಬಾಕಿ ಜನರಿಗೆ ಕಾಂಗ್ರೆಸ್ ಹೇಳ್ತದೆ ಗ್ಯಾರಂಟಿ ಕೊಡ್ತೇವೆ, ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಬಸ್ಸಲ್ಲೆಲ್ಲ ಫ್ರೀ ಕೊಡ್ತೇವೆ ಎಲ್ಲರಿಗೂ ಕೂಡ ಅಂತೇಳಿ. ಎರಡು ಸಾವಿರ ಗ್ಯಾರಂಟಿ ಬಂತು, ಎರಡು ಬಸ್ಸಿಗೂ ಫ್ರೀ ಸಿಕ್ಕಿತು, ಹಿಂದೂಗಳ ಉದ್ಧಾರವೂ ಆಯ್ತು. ನಮಗೆ ಮಜೂರಿ ಮಾತ್ರ ಇಲ್ಲ. ನಿಮ್ಮ ಗ್ಯಾರಂಟಿ ಕೊಡಬೇಕು. ಯಾಕೆ ಹೇಳಿ? ಯಾಕೆ ದೇಶದಲ್ಲಿ ಈ ಜನಸಂಖ್ಯೆಯನ್ನು, ಜನಾಂಗವನ್ನು, ಭಾವಿ ಜನಾಂಗವನ್ನು ತಯಾರು ಮಾಡುವ ಶಕ್ತಿ ಅಂದ್ರೆ ಅದು ಮಹಿಳಾ ತಾಯಿ. ಆ ತಾಯಿಗೆ ಎರಡು ಸಾವಿರ ಕೊಡೋದು ತಮಾಷೆ ಮಾಡೋದಲ್ಲ, ಅದು ಅದು ಗೌರವ ಸಂಖ್ಯೆದಾಗ ಕೊಡಬೇಕು. ಅದ್ರಲ್ಲಿ ಎರಡು ಮಾತ್ರೆಯಲ್ಲಿ ಎರಡು ಸಾವಿರ ಅಲ್ಲ, ಹತ್ತು ಸಾವಿರ ಕೊಡಿ. ಅವರಲ್ಲಿ ಸಾಕಿ ಸಲಗಿದ್ರೆ ಮಾತ್ರ ಈ ದೇಶದ ಜನಸಂಖ್ಯೆ ಭಾವಿ ಜನಾಂಗ ತಯಾರಾದೀತು. ನಾಳೆ ಇನ್ನೊಬ್ಬ ಪ್ರಧಾನಮಂತ್ರಿ, ನಾಳೆ ಇನ್ನೊಬ್ಬ ಮುಖ್ಯಮಂತ್ರಿ ಆಗ್ಲಿಕ್ಕೆ ಜನ ತಯಾರಾದರು. ಆದ್ರೆ ನೀವು ಕೊಡೋದು ಹತ್ತು ಸಾವಿರ ರೂಪಾಯಿ ತುದಿಪಿ ಅದು ಬಿಡಿ, ಎರಡು ಸಾವಿರ ರೂಪಾಯಿ. ಆದ್ರೆ ನಮ್ಗೆ ದುಡಿದಕ್ಕೆ ಕೂಡ ಸಂಬಳ ಕೊಡಿಸಲಿಕ್ಕೆ ಯೋಗ್ಯತೆ ಇಲ್ಲಲ್ಲ ನಿಮಗೆ. ನೀವು ಇನ್ನೂರ ಇಪ್ಪತ್ನಾಲ್ಕು ಜನ ಇಲ್ಲಿ ಹಿಂದೂ ಮುಸ್ಲಿಂ ಜಗಳ ಮಾಡ್ತೀರಿ. ಇವತ್ತು ನೀವು ಅರ್ಥ ಮಾಡ್ಕೊಳ್ಳಿ, ನನ್ನ ಒಂದು ಮಗಳನ್ನು ಕಾಲೇಜು ಹೋಗಿಸಿಕೊಂಡು ಕಲಿಸಿದ್ದೇ ಇರಲಿಲ್ಲ. ಯಾಕೆ? ಸಂಜೆ ಸರಿಯಾಗಿ ಬರ್ತಾಳೆ ಅಂತ ಗ್ಯಾರಂಟಿ ಇಲ್ಲ. ಒಂದು ವೇಳೆ ಅತ್ಯಾಚಾರ ಆಗಿ ಕೊಲೆ ಆದ್ರೆ ನ್ಯಾಯ ಸಿಗುವುದಿಲ್ಲ. ನೀವು ಸರ್ಕಾರ, ಅದು ಕಾಂಗ್ರೆಸ್ ಆಗಲಿ ಬಿಜೆಪಿ ಆಗಲಿ, ಯಾರೊಟ್ಟಿಗೆ ಇರ್ತಾರೆ? ಅತ್ಯಾಚಾರ ಮಾಡಿದವರ ಪರವಾಗಿ, ಕೊಲೆ ಮಾಡಿದವರ ಪರವಾಗಿ, ಅವರ ರಕ್ಷಣೆ ಪರವಾಗಿ ನಿಲ್ತೀರಿ.
ನಮಗೆ ನ್ಯಾಯ ಇಲ್ಲ. ನನ್ನ ಮಗಳು ಹೋದ್ರೆ ವಾಪಸ್ ಸಂಜೆ ಬರ್ತಾರೆ ಅಂತ ಗ್ಯಾರಂಟಿ ಇಲ್ಲ. ಅದು ಬಿಡಿ, ಮಹಿಳೆಯರು ಬಿಡಿ, ಇವತ್ತು ಹುಡುಗರು ನಮ್ಮ ಮಗ ಹೊರಗೆ ಹೋದ್ರೆ ಸಂಜೆ ಬರ್ತಾನೆ ಗ್ಯಾರಂಟಿ ಇಲ್ಲ. ನನ್ನ ಮಗ ತಪ್ಪು ಮಾಡಿಲ್ಲ, ನಾವು ಅತ್ಯಾಚಾರಿ ಅಲ್ಲ, ಅವ ಕೊಲೆಗಾರ ಅಲ್ಲ, ಅವ ಕಳ್ಳತನ ಮಾಡುದಿಲ್ಲ, ಒಳ್ಳೆ ಮಗ ಅದು, ಅವನು ಹೋದ್ರು ಕೂಡ ಸಂಜೆ ಬರ್ತಾನೆ ಗ್ಯಾರಂಟಿ ಇಲ್ಲ. ಯಾಕೆ? ಹೋದವ ಹಿಂದೂ ಆದ್ರೆ ಮುಸ್ಲಿಮರ ಕಡಿಲಿಕ್ಕೆ ಆಯ್ತು, ಹೋದವ ಮುಸ್ಲಿಂ ಆದ್ರೆ ಹಿಂದೂಗಳ ಕಡಿಲಿಕ್ಕೆ ಆಯ್ತು. ಈ ರೀತಿ ಅಭದ್ರತೆಯನ್ನು ಬದುಕುಕೊಳ್ಳಿಕ್ಕೆ ಈಗ ಸಾಧ್ಯ ಆಗ್ತದೆ. ಇಲ್ಲಿ ಜಗಳ ಮಾಡ್ತಾರೆ. ನೀವು ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳು ಒಟ್ಟಾಕೊಂಡು ನಮ್ಮ ಹೊಟ್ಟೆಗೆ ಹೊಡಿತೀರಿ. ಇದನ್ನು ಪ್ರಶ್ನೆ ಮಾಡ್ಬೇಕಾ ಬೇಡ? ಈಗ ಅವರು ಏಳು ರೂಪಾಯಿ ಕೊಡ್ತಾರಂತೆ. ಬೇಕಾ ನಿಮಗೆ? ನಲವತ್ತು ರೂಪಾಯಿ ಬಾಕಿ ಉಂಟು, ಏಳು ರೂಪಾಯಿ ಕೊಡ್ತಾರಂತೆ. ಬೇಕಾ? ಏನು ಭಿಕ್ಷೆ ಕೇಳಿದ್ದು ನಾವು? ಏಳು ರೂಪಾಯಿ ಕೊಡ್ತೇವೆ. ಮೊನ್ನೆ ಕಡೆ ಅಲ್ಲಿ ಧಾರವಾಡ ದಾವಣಗೆರೆ ಹಾಕಿದಾರಂತೆ ಮೂರು ರೂಪಾಯಿ. ಎಂತ ನಚ್ಚ ನಾವು ಮಕ್ಕಳು ಇಟ್ಕೊಂಡು ಹೋಗಿದ್ದೇವ? ನಾವು ಸ್ವಾಭಿಮಾನ ಕೇಳಿದ್ದು ದುಡ್ದ ಸಂಬಳ ಕೊಡಿ, ನಿಮ್ಮ ಭಿಕ್ಷೆ ಬೇಡ ನಮಗೆ. ನಿಮ್ಮ ಏಳು ರೂಪಾಯಿಗಳಿಗೆ ನಿಮಗೆ ನಿಮಗೆ ಬೇಕಾದ್ರೆ ಕೊಡ್ತೇವೆ. ನಿಮ್ಮ ಹೆಂಡತಿ ಮಕ್ಕಳನ್ನು ಸಾಕು ನಾವು. ನಮ್ಮ ದುಡ್ಡನ್ನು ಕದ್ದಿಟ್ಕೊಂಡಲ್ಲ ನೀವು ಹೆಂಡತಿ ಮಕ್ಕಳನ್ನು ಸಾಕುದು. ಇವತ್ತು ಮೈಸೂರಲ್ಲಿ ಆರಾಮಾಗಿದ್ದಾರೆ ಅವರು, ದನಿ ಗಣೇಶ್ ಬಿಡಿ ಅವರು, ಭಾರತ್ ಬಿಡಿ ಅವರು ಇದ್ದಾರೆ. ಈಗ ಈಶ್ವರ ಹೇಳಿದ್ರು ಭಾರತದಲ್ಲಿ ಬರ್ತಾರೆ ಅಂತೇಳಿ. ಇಲ್ಲಿ ಬಿಗ್ ಬಜಾರ್ ಮಾಡಿದ್ದಾರೆ, ಮಾರುತಿ ಶೋರೂಮ್ ಮಾಡಿದ್ದೀರಿ ನೀವು. ನಮ್ಮ ಹಣ ಕದ್ದಲ್ಲ, ನಮ್ಮ ಸಂಬಳ ಕೊಡದಲ್ಲ ನೀವು ಶೋರೂಮ್ ಮಾಡಿದ್ದು, ನಮ್ಮ ಸಂಬಳ ಸಂಬಳವನ್ನು ಕೊಡದಲ್ಲ ನೀವು ಬಿಗ್ ಬಜಾರ್ ಮಾಡಿದ್ದು. ನಮ್ಮ ಸಂಬಳ ಕೊಟ್ಟು ಮಾಡಿ, ನ್ಯಾಯವಾಗಿ ಸ್ವಾಭಿಮಾನ ಮಾಡಿ. ನಾವು ಭಿಕ್ಷೆ ಕೇಳಲಿಕ್ಕೆ ಬರುದಿಲ್ಲ, ನಿಮ್ಮ ಜುಜುಬಿ ಏಳು ರೂಪಾಯಿ ಬೇಡ, ನಲವತ್ತು ರೂಪಾಯಿಯೇ ಬೇಕು ಅಂತೇಳಿ ಎದೆ ತಟ್ಟಿ ಹೇಳಲಿಕ್ಕೆ ನಾವು ತಯಾರಾಗಬೇಕು. ಅದಕ್ಕೆ ಬೇಕಾದ್ರೆ ನಾವು ಹೋರಾಟ ಮಾಡ್ತಾ ಇರೋದು. ಇವತ್ತು ಬಿಸಿ ರೋಡಲ್ಲಿ ಆಗ್ತಾ ಇದೆ. ನಿಮ್ಮ ಹೋರಾಟ ಮುಗಿಸಿದಾಗ ಈಗ ಬಿಸಿ ರೋಡಿಗೆ ಹೋಗ್ಬೇಕು. ನಿನ್ನೆ ಬೆಳ್ತಂಗಡಿಯಲ್ಲಿ ಆಗಿದೆ, ಏಳು ತಾರೀಕಿಗೆ ಭಾರತ್ ಬೀಡಿಯಲ್ಲಿ ಉಳ್ಳಾಲದಲ್ಲಾಗಿದೆ, ಮೊನ್ನೆ ಉಡುಪರ ಕೈಕೊಂಬಂದ್ರೆ ಇಡೀ ರೌಂಡ್ ಫುಲ್ ಜನ ಆಗಿದೆ. ಟೆಲಿಫೋನ್ ಬೀಡಿಯಲ್ಲಿ, ಗಣೇಶ್ ಬೀಡಿಯಲ್ಲಿ, ಇಲ್ಲಿ ನಮ್ಮ ಮೂಡಬಿದಿಯಲ್ಲಿ ಹೋರಾಟ ಆಗಿದೆ. ನಾಳೆ ಲಾಲ್ ಬಾಗ್ ಇದೇ ಇವ್ರದ್ದೇ ಗಣೇಶ್ ಬೀಡಿಯ ಫ್ಯಾಕ್ಟರಿ ಒಳಗಡೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ತಪ್ಪು ಹೋರಾಟ ಮಾಡ್ತೇವೆ. ಇದು ಯಾವುದರಲ್ಲಿ ನಮಗೆ ನ್ಯಾಯ ಸಿಗ್ಲಿಲ್ಲ ಅಂತಾದ್ರೆ ನಾವು ಬಿಡುವುರಲ್ಲ. ಈ ವರ್ಷ ಎಷ್ಟು ಮಜೂರಿ ಕೊಡ್ಬೇಕಾಗಿತ್ತು? ಒಂದೂರ ಒಂದು ರೂಪಾಯಿ ಎಷ್ಟು ಕೊಡ್ತಾ ಇದ್ದೀರಿ? ಇನ್ನೂರ ಎಂಬತ್ನಾಲ್ಕು ರೂಪಾಯಿ ಎಂಬತ್ತೆಂಟು ವರ್ಷ ಕೊಡ್ತೀರಿ. ನಾನು ಅದನ್ನು ಪಿ ಎಫ್ ಎಲ್ಲ ಕಟ್ಟಾಗಿ ನೀವು ಕೊಡುದು, ಪಿ ಎಫ್ ಕಟ್ ಆಗ್ಬೇಕು. ಅಂದ್ರೆ ನಾವು ಪಿ ಎಫ್ ಸೇರಿ ಹೇಳುವಂತದ್ದು ಇನ್ನೂರ ಎಂಬತ್ನಾಲ್ಕು ಎಂಬತ್ತೆಂಟು ಪೈಸೆ ಕೊಡ್ಬೇಕಾದಲ್ಲಿ ಈಗ ಕೊಡ್ತಾ ಇದ್ದಾರೆ. ಕೊಡ್ಬೇಕಾದಷ್ಟು ಮುನ್ನೂರ ಒಂದು ರೂಪಾಯಿ ತೊಂಬತ್ತೆರಡು ಪೈಸೆ. ನೆನ್ಪಿಟ್ಕೊಳ್ಳಿ, ನಿಮ್ಮ ಊರಲ್ಲಿ ಹೇಳಬೇಕು. ಈಗ ನೀವು ಕೊಡ್ತಾ ಇರೋದು ಇನ್ನೂರ ಎಂಬತ್ನಾಲ್ಕು ರೂಪಾಯಿ ಎಂಬತ್ತೆಂಟು ಪೈಸೆ. ಅದು ನಿಮ್ಮ ಕೈಗೆ ಅಷ್ಟು ಸಿಗುದಿಲ್ಲ, ಯಾಕಂದ್ರೆ ಅಲ್ಲಿ ಪಿ ಎಫ್ ಕಟ್ಟಾಗಿ ಕೊಟ್ಟಿದ್ದು, ಪ್ರಾವಿಡೆಂಟ್ ಫಂಡ್ ಕಟ್ಟಾಗಬೇಕು. ಅಂದ್ರೆ ಈ ರೀತಿಯಲ್ಲಿ ಮೋಸ ಮಾಡುವವರನ್ನು ನಾವು ಬೆಂಬಲಿಸಬೇಕಾ? ಇವತ್ತು ಏನಾಗಿದೆ ನೋಡಿ, ನಾವು ಓಟು ಕೊಟ್ಟು ಕಳಿಸ್ತೇವೆ, ಸರ್ಕಾರ ಬರ್ತದೆ ಅಧಿಕಾರಕ್ಕೆ. ವಿರೋಧ ಪಾರ್ಟಿಯಾಗಿ ನಮ್ದು ಎಂ ಎಲ್ ಎ ಅಲ್ಲಿ ಬಿಜೆಪಿ ಎಂ ಎಲ್ ಎ ಇದ್ದಾರೆ, ಇಲ್ಲಿ ಕಾಂಗ್ರೆಸ್ ಎಂ ಎಲ್ ಎ ಇದ್ದಾರೆ. ಒಂದು ಸರ್ಕಾರ ಆಗ್ತದೆ, ಒಂದು ವಿರೋಧ ಪಾರ್ಟಿ ಆಗ್ತದೆ. ಆದ್ರೆ ನಾನು ಕೇಳುದು, ಮೋಸ ಮಾಡಿದವರ ಪರ ಯಾರಿದ್ದಾರೆ? ಈ ಮೋಸ ಮಾಡಿದವರು ಯಾರು ರಕ್ಷಣೆ ಕೊಡ್ತಾರೆ? ಈ ಅತ್ಯಾಚಾರ ಮಾಡಿದವರು ಯಾರು ರಕ್ಷಣೆ ಕೊಡ್ತಾರೆ? ಈ ಕೊಲೆ ಮಾಡಿದವರು ಯಾರು ರಕ್ಷಣೆ ಕೊಡ್ತಾರೆ? ಈ ಅನ್ಯಾಯ ದೌರ್ಜನ್ಯ ಮಾಡಿದವರಿಗೆ ರಕ್ಷಣೆ ಕೊಡ್ಲಿಕ್ಕೆ ಈ ಸರ್ಕಾರವನ್ನು ಓಟು ಕೊಟ್ಟು ಕಳಿಸ್ಬೇಕಾ?
ಈ ಅನ್ಯಾಯಕ್ಕೊಳಗಾದವರಿಗೆ, ಕೊಲೆಗೆ ಒಳಗಾದವರಿಗೆ, ಈ ಅತ್ಯಾಚಾರಕ್ಕೊಳಗಾದ ಮನೆಯ ಮನೆಯವರಿಗೆ, ಈ ಮಜೂರಿ ಸಿಗದೆ ಒದ್ದಾಡುವವರಿಗೆ, ಕೆಲಸ ಸಿಗದೆ ಒದ್ದಾಡುವವರಿಗೆ ರಕ್ಷಣೆ ಕೊಡ್ಲಿಕ್ಕೆ ಸರ್ಕಾರವೇ ಇಲ್ಲ. ಇಂಥವ್ರಿಗೆ ನಾವು ಓಟು ಕೊಟ್ಟು ಕಳಿಸ್ತಾ ಇದ್ದೇವೆ ಇವತ್ತು. ಅದಕ್ಕೆ ಒಂದೇ ದಾರಿ, ಹೋರಾಟ ಮಾತ್ರ. ನಾವು ಎದ್ದು ನಿಂತ್ರೆ ಅಂತಾದ್ರೆ ಎಂತ ಶಕ್ತಿಯ ಮಹಿಳಾ ಶಕ್ತಿ ಅಂತ ಒಂದು ಇಲ್ಲಿ ಬಸ್ಸಲ್ಲಿ ಹೊಡೆದಿರಿ, ಶಕ್ತಿಯನ್ನು ತೋರಿಸಿಕೊಳ್ಳಿ ತಯಾರಾಗಬೇಕು. ನಿಜವಾಗಿ ಮಹಿಳೆಯರು ಎದ್ದು ನಿಂತದ್ದೇ ಆದ್ರೆ ಈ ಶಕ್ತಿಯನ್ನು ಎದುರಿಸುವ ಶಕ್ತಿ ಈ ಜಗತ್ತಲ್ಲಿ ಬೇರೆ ಯಾವುದೂ ಇಲ್ಲ. ಯಾಕಂದ್ರೆ ಸ್ವಾಭಿಮಾನದ ಬದುಕುವಂತಹ ತಾಯಂದಿರು ಯಾವತ್ತೂ ಕೂಡ ಅನ್ಯಾಯ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಇವತ್ತು ಯಾಕೆ ಮಹಿಳೆಯರಿಗೆ ಜಾಸ್ತಿ ಕಡೆ ಕೆಲಸ ಮಾಡ್ತಾರೆ? ಅವರು ಬದುಕಲಿಕ್ಕೆ ಬರುದಿಲ್ಲ ಅಂತೇಳಿ, ಬಾಕಿ ಗಂಡಸರು ಮೋಸ ಮಾಡ್ತಾರೆ ಅಂತ ಹೇಳಿ ಮಹಿಳೆಯರಿಗೆ ಕೆಲಸ ಕೊಡ್ತಾರೆ. ಆದ್ರೆ ಈಗ ಇನ್ನೊಂದು ದಲಿತರಿಗೆ ಕೆಲಸ ಕೊಡ್ಲಿಕ್ಕೆ ಒಂದು ಆಯೋಜನೆ ಮಾಡಿ, ದಲಿತರಿಗೆ ಕೆಲಸ ಕೊಡುದಿಲ್ಲ. ಯಾಕಂದ್ರೆ ಈಗ ಕಾಂಟ್ರಾಕ್ಟ್ ಬೇಸಿಸ್, ದಲಿತರಿಗೆ ಮೀಸಲಾತಿ ಕೊಡ್ಬೇಕಲ್ಲ, ಕಾಂಟ್ರಾಕ್ಟ್ ಅವರು ಕೊಡ್ಬೇಕಂತಿಲ್ಲ. ಈಗ ಹೊಸ ಕಾನೂನು ಮಾಡಿದ್ರು, ಎಂತದ್ದು, ದಲಿತರನ್ನು ನೀವು ಕೆಲಸಕ್ಕೆ ತೆಕ್ಕೊಂಡ್ರೆ ಅರ್ಧ ಸಂಬಳ ಸರ್ಕಾರ ಕೊಡ್ತೇವೆ ಅಂತ ಹೇಳಿ. ಈಗ ಎಲ್ಲರೂ ಕೊಡ್ಲಿಕ್ಕೆ ತಯಾರಿದ್ದಾರೆ. ಈಗ ಕಲ್ತೂರು ಇದ್ದಾರೆ, ಎಂ ಕಾಮ್ ಆದವರಿದ್ದಾರೆ, ಎಂ ಎ ಆದವರಿದ್ದಾರೆ, ಕೆಲಸ ಕೊಡ್ಲಿಕ್ಕೆ ದಲಿತ ಅಂದ್ಬಿಡ್ತಾ ಇದ್ರು. ಅದೇ ರೀತಿ ನಾಳೆ ಮಹಿಳೆಯರು ಆ ರೀತಿ ಮಾಡ್ಲಿಕ್ಕೆ ಸಾಕು, ಹೇಳಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಆ ರೀತಿ ಎಲ್ಲ ಮಾಡಿ ನೀವು ಓಟ್ ತಗೊಳ್ಬಹುದು, ಹಿಂದೂ ಹಿಂದೂ ಅಂತ ಹೇಳಿ ಓಟ್ ತಗೊಳ್ಬಹುದು, ಅಲ್ಪಸಂಖ್ಯಾತರ ರಕ್ಷಣೆ ಮಾಡ್ತೀವಿ ಓಟ್ ತಗೊಳ್ಬಹುದು. ಆದ್ರೆ ನಮ್ಮ ಹೊಟ್ಟೆಗೆ ಹೊಡೆಯುವ ರಾಜಕೀಯವನ್ನು ತೋಡಿಸ್ತೇವೆ, ಅದರ ವಿರುದ್ಧ ನಾವು ಎದ್ದು ನಿಲ್ತೇವೆ. ಖಂಡಿತ ಕೂಡ ನಮ್ಮ ಬಾಕಿ ಏನುಂಟು ನಲವತ್ತು ರೂಪಾಯಿಯನ್ನು ಕೂಡ ಪಡ್ಕೊಳ್ತೇವೆ. ಮಾತ್ರ ಅಲ್ಲ, ಈ ವರ್ಷ ಸಿಗಬೇಕಂದ್ರೆ ಕನಿಷ್ಠ ಕೂಲಿ ಏನುಂಟು ಒಂದೂರ ಒಂದು ರೂಪಾಯಿ ತೊಂಬತ್ತೇಳು ಪೈಸೆ ಪಡೆದೇ ಸಿದ್ಧ ಅಂತೇಳಿ ಪ್ರತಿಜ್ಞೆ ಮಾಡಿ ನಾವು ಹೋಗಬೇಕು. ಸಂವಿಧಾನ ನಮ್ಮ ಪರವಾಗಿದೆ, ಕಾನೂನು ನಮ್ಮ ಪರವಾಗಿದೆ, ನಾವು ಕಾನೂನು ಉಲ್ಲಂಘನೆ ಮಾಡುವುದಿಲ್ಲ. ನಿನ್ನೆ ಇನ್ಸ್ಪೆಕ್ಟರ್ ಮಾತಾಡಿ ಹೇಳಿದೆ ನಾನು, ನೀವು ಪುರಸಭೆಯನ್ನು ಪರ್ಮಿಷನ್ ಕೊಂಡ್ರ ಅಂತೇಳಿ ನಮ್ಮ ಮೇಲೆ ಕೇಸ್ ಬೇಕಾದ್ರೆ ಮಾಡಿ, ಪರ್ಮಿಷನ್ ಬೇಡ ನಮಗೆ, ನಮಗೆ ನೀವು ಮೈತ್ರಿಕೊಂಡು ಪರ್ಮಿಷನ್ ಕೊಡದರೆ ಕೊಡಿ. ಯಾಕೆ ನಾವೇನು ಅನ್ಯಾಯ ಮಾಡ್ಲಿಕ್ಕೆ ಬರೋದಲ್ಲ. ಕಾನೂನು ಪಾಲನೆ ಮಾಡುವವರಿಗೆ ನೀವು ಬೆಂಬಲ ಕೊಡಲಿಲ್ಲ ಅಂತಾದ್ರೆ ಈ ಕಾನೂನು ದ್ರೋಹ ಮಾಡುವವರಿಗೆ, ಕಾನೂನು ಉಲ್ಲಂಘನೆ ಮಾಡುವವರಿಗೆ ರಕ್ಷಣೆ ಕೊಡ್ತೀರಾ? ಇವರಿಗೆ ರಕ್ಷಣೆ ಕೊಡ್ತೀರಾ? ಈಗ ನೋಡ, ನಾವೆಲ್ಲರೂ ಕೂಡ ಒಳಗುಗ್ಗುವ ಪೊಲೀಸರು ಬಂದು ಅಡ್ಡ ಹೇಳ್ತಾರೆ. ಯಾಕೆ? ಅವರಿಗೆ ರಕ್ಷಣೆ ಕೊಡ್ಲಿಕ್ಕೆ ಸರ್ಕಾರ ಹೇಳ್ತದೆ, ಹಾ ಅವ್ರಿಗೆ ತೊಂದರೆ ಕೊಡ್ಬೇಡಿ ಅಂತ. ನೀವು ಇಷ್ಟೇ ಜನ ಸಾಕೀಗ ಅಲ್ಲಿವರೆಗೂ ಹೋಗಿ ಹೋಗ್ಬಿಡಿ, ಬರ್ತಾರೆ ಪೊಲೀಸರು ಆ ಕಡೆಯಿಂದ. ಈಗ ಅವರು ಫೋನ್ ಮಾಡಿದಾರೆ, ಒಂದು ಹತ್ತು ಜನ ಪೊಲೀಸ್ ಬಂದಂತ ಈಗ ಅಂತ. ಯಾಕೆ? ಅವರ ರಕ್ಷಣೆಗೆ ಸರ್ಕಾರ ಇದೆ. ನಮ್ಮ ಮನೆಗೆ ಈ ಲೂಟಿ ಆಗ್ತಾ ಉಂಟು, ಸರಿಯಾಗಿ ಸಂಬಳ ಕೊಡ್ತಾ ಇಲ್ಲ ಅಂತ ಹೇಳಿ ರಕ್ಷಣೆಗೆ ಬರ್ತದೆ ಪೊಲೀಸ್ ಕಳಿಸ್ತಾರ? ಇದೆಲ್ಲ ನಮಗೆ ಅರ್ಥ ಮಾಡಿಕೊಂಡು ಈ ಹೋರಾಟವನ್ನು ನಮ್ಮ ಪುತ್ತೂರು ತಾಲೂಕು ಬೀಡಿ ಕೆಲಸ ಸಂಘ ಮುನ್ನಡೆಸ್ತದೆ. ಆ ಪುತ್ತೂರು ತಾಲೂಕು ಬೀಡಿ ಕೆಲಸ ಸಂಘಕ್ಕೆ ನೀವೆಲ್ಲರೂ ಕೂಡ ಬೆಂಬಲ ಕೊಡಬೇಕು. ಆ ಮೂಲಕ ಈ ಯಶಸ್ವಿ ಹೋರಾಟಕ್ಕೆ ಸದ್ಯದಲ್ಲೇ ನಾಳೆ ಹದಿನೈದು ತಾರೀಕು ಮೀಟಿಂಗ್ ಇಟ್ಟಿದ್ದೇವೆ ನಾವು. ನಾನು ಸಿ ಎ ಕೆ ಜಿಲ್ಲಾ ಅಧ್ಯಕ್ಷ. ನಾವು ಒಂದು ತೀರ್ಮಾನ ಮಾಡಿದ್ದೇವೆ, ಅನಿರ್ದಿಷ್ಟ ಧರಣಿ ಕೂತ್ಕೊಳ್ತೇವೆ, ಅನಿರ್ದಿಷ್ಟ ಕೂತ್ಕೊಳ್ತೇವೆ. ನಿಮಗೆಲ್ಲರಿಗೂ ಕೂಡ ಬರ್ಲಿಕ್ಕೆ ಆಗುದಿಲ್ಲ, ಬರ್ಲಿಕ್ಕಾದ್ರೆ ಬಂದು ಹೋಗ್ತಾ ಬಂದು ಹೋಗ್ತಾ ಇರಿ, ನಾವು ಗಂಡಸರು ರಾತ್ರಿ ಕೂಡ ಕೂತ್ಕೊಳ್ತೇವೆ.
ಇದು ನಲ್ವತ್ತು ರೂಪಾಯಿ ಮತ್ತೆ ಕನಿಷ್ಠ ಮುನ್ನೂರ ರೂಪಾಯಿ ಸಿಗುವ ತನಕ ನಾವು ಏಳುದಿಲ್ಲ ಅಂತ ಹೇಳೋ ರೀತಿಯ ಹೋರಾಟಕ್ಕೆ ತೀರ್ಮಾನ ಮಾಡ್ತೇವೆ ಅಂತ ಹೇಳಿ ಬಂದಿದ್ದೇವೆ. ಇದು ಯಾಕೆ ಈ ರೀತಿ ಸೂಗೆ ಕಂಪನಿ ಎದುರು ಮಾಡಿದ್ದು ನಿಮಗೆ ಗೊತ್ತಿಲ್ಲಲ್ಲ. ನಾವು ಯಾವ ಗೊತ್ತಿಲ್ಲ, ಗುಟ್ಟಲ್ಲಿ ಕೂತ್ಕೊಂಡು ಏನು ಪ್ರಯೋಜನ? ನಿಮಗೆ ಸಹ ಗೊತ್ತಾಗಬೇಕು. ಹದಿನೇಳನೇ ತಾರೀಕಿಗೆ ತೀರ್ಮಾನ ಆಗ್ತದೆ. ಯಾವಾಗಿಂದ ನಾವು ಧರಣಿ ಕೂತ್ಕೊಳ್ತೇವೆ ಪ್ರಚಾರ ಆಗ್ತದೆ. ನಿಮಗೆ ಕೂಡ ತಿಳಿಸ್ತೇವೆ. ನಿಮಗೆ ಪುರುಷೊತ್ತು ದಿವಸ ಒಂದು ಗಂಟೆ ಎರಡು ಗಂಟೆ ಬಂದು ಕೂತ್ಕೊಂಡು ನಮ್ಮ ನಮ್ಮ ಆರೋಗ್ಯ ವಿಚಾರಿಸ್ಕೊಂಡು ಹೋಗಿ, ಇದು ಕೂಡ ಲೆಕ್ಕಕ್ಕೆ ಸಿಗ್ತದೆ. ಆ ಮೂಲಕ ಈ ಸ ಏನಿದ್ರು ಕೂಡ ನಾವು ದುಡಿದ ಸಂಬಳ ಬಿಟ್ಟು ಕೊಡೋದಿಲ್ಲ. ನಿಮ್ಮ ಏಳು ರೂಪಾಯಿ ಭಿಕ್ಷೆ ನಮಗೆ ಬೇಡ ಅಂತ ಹೇಳಲಿಕ್ಕೆ ನಾವು ತಯಾರಾಗಬೇಕು. ನಾಳೆ ಬಂದಾರು ಏಳು ರೂಪಾಯಿ ಕೊಡ್ತೀವಿ ಬೇಕಾ, ಬಿ ಎಂ ಇಷ್ಟು ಬೈದಲ್ಲ ಎಲ್ಲ ಕೊಡುವ ಅಂತ ಹೇಳಿ ತಗೊಳ್ಬೇಡಿ. ನಮಗೆ ಏಳು ರೂಪಾಯಿ ಬೇಡ, ನಮ್ಮ ದುಡ್ಡು ನಿಮ್ಮ ಇಟ್ಕೊಂಡು ನೀವೆಂತ ಅದನ್ನು ಭಿಕ್ಷೆ ಕೊಡುದು? ನಮ್ಮ ನಲ್ವತ್ತು ರೂಪಾಯಿ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಅದಾಗ್ತದೆ, ಎರಡು ಸಾವಿರದ ನಾನ್ನೂರು ರೂಪಾಯಿ ಇದಾಗ್ತದೆ, ಆಮೇಲೆ ಇದು ಇಪ್ಪತ್ನಾಲ್ಕು ರೂಪಾಯಿ, ಇದು ಹದಿನೇಳು ರೂಪಾಯಿ ಐದು ಸಿ ಎಸ್ ಮೊನ್ನೆ ಏಪ್ರಿಲ್ ಒಂದರಿಂದ ಸಿಗಬೇಕು. ಇದೆಲ್ಲ ಸೇರಿದ್ರೆ ಮೂವತ್ತು ಸಾವಿರ ಚಿಲ್ಲರೆ, ಪಿ ಎಫ್ ಬೋನಸ್ ಎಲ್ಲ ಸೇರಿ ಮೂವತ್ತಾರು ಸಾವಿರ ರೂಪಾಯಿ. ಅದರ ಜೊತೆಗೇನೆ ಅವತ್ತಿದ್ದುಂಟು ಬರೀ ನೀವು ನಾವು ಇಪ್ಪತ್ತೆರಡು ಸಾವಿರ ಏಳ್ನೂರು. ಅದು ಮತ್ತೆ ನೋಡು, ಅದು ಕೋರ್ಟಲ್ಲಿ ಈಗ ಒಂದು ಕೋರ್ಟ್ ಹಾಗೆ ಹೇಳಿದ್ರು, ಒಂದು ಕೋರ್ಟ್ ಹೀಗೆ ಹೇಳಿದ್ರು. ನಾವು ಎರಡು ಚರ್ಚೆಗೆ ಗೌರವ ಕೊಟ್ಟಿದ್ದೇವೆ. ಈಗ ಅದು ಎರಡು ರಿವ್ಯೂ ಮಾಡಿ ಒಂದೇ ತೀರ್ಮಾನ ಕೊಡ ಮೇಲೆ ಕಾಯ್ತಾ ಇದ್ದೇವೆ. ಆ ಇಪ್ಪತ್ತೆರಡು ಸಾವಿರ ಏಳ್ನೂರನ್ನು ಕೂಡ ನಾವು ಬಿಟ್ಟು ಕೊಡೋರಲ್ಲ. ಯಾಕಂದ್ರೆ ನಾವು ಇನ್ನೊಬ್ಬರ ಕಿಸೆ ಕೈ ಹಾಕುವುದಿಲ್ಲ, ನಮ್ಮ ಕಿಸೆಯ ಹಣವನ್ನು ಸುಲಿಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳುವ ಎಚ್ಚರಿಕೆ ಕೊಟ್ಟು ನನ್ನ ಮಾತು ನಮಸ್ಕಾರ. ನಮಸ್ಕಾರ.